Kolar ಒಕ್ಕೂಟಕ್ಕೆ ಮೂರನೇ ಅವಧಿಗೆ Kolar ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರಾಗಿ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಆದಂಥ ಡಿ ಕೆ ಶಿವಕುಮಾರಣ್ಣವ್ರಿಗೆ, ಮತ್ತು ಅದೇ ರೀತಿ ನಮ್ಮ ಜಿಲ್ಲಾ ಮಂತ್ರಿಗಳಾದ ಸುರೇಶ್ ಅಣ್ಣವ್ರಿಗೆ, ಮತ್ತು ಸಹಕಾರ ಮಂತ್ರಿಗಳಾದಂಥ ರಾಜಣ್ಣವರಿಗೆ, ಮತ್ತು ನಮ್ಮ ಸರ್ಕಾರದ ಎಲ್ಲ ಮಂತ್ರಿಗಳು ಕೂಡ, ಮತ್ತು ಸರ್ಕಾರ ಅದ್ರ ಜೊತೆಗೆ ವಿಶೇಷವಾಗಿ Kolar ಜಿಲ್ಲೆಯ ನಮ್ಮ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳಲ್ಲಿ ಹಿರಿಯರು ನಮ್ಮೆಲ್ಲರ ಮಾರ್ಗದರ್ಶಿಗಳು ಆದಂಥ ರಮೇಶ್ ಕುಮಾರ್ ಅನ್ನೋರ ಮಾರ್ಗದರ್ಶನದಲ್ಲಿ ನಮ್ಮ ಕೋಲಾರನ ಶಾಸಕರಾದಂಥ ನಮ್ಮ ಮಂಜಣ್ಣವರಾಗಿರ್ಬೋದು, ಮತ್ತು ವಿಶೇಷವಾಗಿ ನಮ್ಮ M L C Anil Kumar ಅವರಾಗಿರ್ಬೋದು, ಮತ್ತು ವಿಶೇಷವಾಗಿ ನಮ್ಮ ನಜೀರ್ ಅಹಮದ್ ಅಣ್ಣವರು ಅವರಾಗಿರ್ಬೋದು, ಮತ್ತು ಎಲ್ಲ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಸಹಕಾರ, ಮತ್ತು ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರುಗಳು ಈ ಒಕ್ಕೂಟದಲ್ಲಿ ಮೊದಲನೇ ಅಧ್ಯಕ್ಷ ಅವಕಾಶ ಕೂಡ ಸಿಕ್ಕಿದೆ ಅಂತೇಳಿ ನಾನು ಹೆಮ್ಮೆಯಿಂದ ಇವತ್ತು ನಾನು ಹೇಳಬೇಕಾಗ್ತದೆ. ಇದಕ್ಕೆ ಎಲ್ಲಕ್ಕೂ ಕೂಡ ನಮ್ಮೆಲ್ಲ ನಾಯಕರುಗಳು ಆಶೀರ್ವಾದ ಸಹಕಾರ ಜೊತೆಗೆ ನಂಬಿಕೆ ಕೂಡ. ಇವತ್ತು Kolar ಒಕ್ಕೂಟದಲ್ಲಿ ಹಾಲು ಹೆಚ್ಚಿಗೆ ಉತ್ಪಾದನೆ ಮಾಡೋಕ್ಕೆ ಅತಿ ಹೆಚ್ಚಿನ ಅವಕಾಶಗಳಿದೆ. ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬಹುದು. ನಾವು ವಿಭಜನೆ ಆಗೋಕೆ ಮೊದಲು ಸುಮಾರು ಹನ್ನೆರಡು ಲಕ್ಷವರೆಗೂ ಕೂಡ ನಾವು ಎರಡು ಜಿಲ್ಲೆಯಲ್ಲಿ ಹಾಲು ಉತ್ಪಾದನೆ ಇತ್ತು. ಒಂದೇ ಸಾರಿ ನಾವು ವಿಭಜನೆ ಆದಮೇಲೆ ಹಾಲು ಕಡಿಮೆ ಆಗಿದೆಲ್ಲ ಅನ್ನೋ ಒಂದು ಕೊರಗು ಕೂಡ, ಬೇಜಾರು ಕೂಡ ಇದೆ. ಇವತ್ತು ಆಡಳಿತ ಮಂಡಳಿ ಜವಾಬ್ದಾರಿ ಏನಿದೆ ಅಂದರೆ, ನಮ್ಮದು ನೆಕ್ಸ್ಟ್ ಟಾರ್ಗೆಟ್ ಆಡಳಿತ ಮಂಡಳಿ ಇವತ್ತಿಂದ ಒಂದು ವರ್ಷದ ಒಳಗಡೆ ನಮ್ಮ ಒಕ್ಕೂಟದಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು ಅಂತ ಒಂದು ಗುರಿಯನ್ನ ಇಟ್ಕೊಬೇಕಾಗ್ತದೆ. ನಾವು ಒಂದು ಸಂದರ್ಭದಲ್ಲೂ ಕೂಡ ನಾರಾಯಣಸ್ವಾಮಿ ಹೇಳಿಕೆಯನ್ನು ಸ್ವಾಗತ ಮಾಡ್ತಾ ಇದ್ದೀನಿ ನಾನು. ಈಗ ನಾನು ನೀವು ಹೇಳಿದಲ್ಲ ಕಂಡೀಷನ್ ನನ್ನ ಮುಂದೆ ಎಲ್ಲೇ ಆಗಿಲ್ಲ, ನಮ್ಮ ನಾಯಕರ ಮುಂದೆ, ನಮ್ಮ ಶಾಸಕರುಗಳು ಇಬ್ಬರಿದ್ದಾರೆ ಇಲ್ಲಿ, ನಮ್ಮ ಶಾಸಕರ ಮುಂದೆ ಎಲ್ಲೂ ಕೂಡ ತೀರ್ಮಾನಗಳಾಗಿಲ್ಲ. ನಮ್ಮ ನಾಯಕರು ರಮೇಶ್ ಕುಮಾರ್ ಅನ್ನೋರು ಇದ್ದಾರೆ, ಮತ್ತು ಎರಡು ಎಮ್ ಎಲ್ ಎಗಳಿದ್ದಾರೆ, ನಜೀರ್ ಅಹಮದ್ ಅನ್ನೋರಿದ್ದಾರೆ. ಎಲ್ಲೂ ಕೂಡ ಈ ತೀರ್ಮಾನಗಳು ಎಲ್ಲೂ ಆಗಿಲ್ಲ, ನನಗೆ ಗೊತ್ತಿಲ್ಲಪ್ಪ, ಅವ್ರಿಗೆ ಯಾರು ಹೇಳೋರು ಗೊತ್ತಿಲ್ಲ. ಅದೊಂದು ಕಡೆ ಆದರೆ ತನಿಖೆ ಬಗ್ಗೆ ಇವೆಲ್ಲ ಕೇಳಿ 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 ನನ್ನಂತೂ ರಾಜ್ಯದಲ್ಲಿ ನಾನು ಮಾಡಿರೋಂಥ ಇಲ್ಲಿ ಡೆವಲಪ್ಮೆಂಟ್ಸ್ ಇವತ್ತು ನಾನು ಇನಾಮಿನೇಷನ್ ಮಾಡಿದ್ದಾರೆ. ಇವತ್ತು ಸೀನಿಯರ್ಸ್ ಇಷ್ಟು ನಿರ್ದೇಶಕರಿದ್ರು ಕೂಡ ಇವತ್ತು ನಮ್ಮ ರಾಜ್ಯ ನಾಯಕರುಗಳಿಂದ, ನಮ್ಮ ಜಿಲ್ಲಾ ನಾಯಕರುಗಳಿಂದ, ನಮ್ಮ ನಿರ್ದೇಶಕರಿಗೆಲ್ಲ ಎಲ್ಲರೂ ಕೂಡ ನಂಜೇಗೌಡರು ಮುಂದುವರಲಿ ಅಂತ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಾಡಬಾರ್ದಂತ ಮಾಡಿದಿದ್ರೆ, ಹಗರಣಗಳು ಮಾಡಿದಿದ್ರೆ ಇವತ್ತು ನಾನು ನಿರ್ದೇಶಕನಾಗಿ ನಾಮಿನೇಷನು ಆಗ್ತಾ ಇರಲಿಲ್ಲ. ಇವತ್ತು ನಮ್ಮ ನಾಯಕರಲ್ಲಿ ಇವರು ಧೈರ್ಯ ನನ್ನ ಪಕ್ಕದಲ್ಲಿ ಕೂತಿದ್ದಾರಲ್ಲ, ಇವ್ರು ಯಾರೂ ಸಹಕಾರ ಕೊಡ್ತಾ ಇರಲಿಲ್ಲ. ನಾನು ಇವತ್ತು ಮೂರನೇ ಅವಧಿಗೆ ನಾನು ಅಧ್ಯಕ್ಷನಾಗಿದೆ ಅಂತ ಹೇಳ್ತಾ ಇದ್ದೀನಲ್ಲ, ಈ ಅಧ್ಯಕ್ಷನ ಅವಧಿ ಕೂಡ ನನಗೆ ಅವಕಾಶ ಸಿಗ್ತಾ ಇರಲಿಲ್ಲ. ತನಿಖೆ ಮಾಡ್ತೀನಿ ಮಾಡ್ತೀನಿ ಅನ್ನೋದು ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ ಕರೆದು, ನಮ್ಮ ಮುಖ್ಯಮಂತ್ರಿಗಳು ಹೇಳೋದು ಒಂದೇ ಮಾತು, ಏಯ್ ಸುಮ್ಮನೆ ಬಗ್ಗೆ ಮುಖ್ಯಮಂತ್ರಿಗಳು ಹೇಳೋದು ಒಂದೇ ಮಾತು, ನನಗೆ ಹೇಳಿರೋದು ಅಷ್ಟೇ, ಬಂಗಾರಪೇಟೆ ಎಮ್ ಎಲ್ ಎ ಅವ್ರಿಗೆ ಹೇಳಿರೋದು, ನೋಡ್ರಿ ನಾವು ಯಾರು ಬಿ ಫಾರಂ ಕೊಟ್ಟಿಲ್ಲ, ಸಿಂಬಲ್ ಎಲ್ಲ ಅವ್ರು ಗೆದ್ದಿಲ್ಲ, ಅವರು ಇಂಡಿ ಇದು ಇಂಡಿಪೆಂಡೆಂಟ್ ಇರೋದು, ಏನು ಮೆಜಾರಿಟಿ ಡೈರೆಕ್ಟರ್ಸ್ ಇರ್ತಾರೋ ಅದ್ರ ಪ್ರಕಾರ ಮಾಡ್ಕೊಂಬರ್ರಿ, ನಾನು ಎಂಟ್ರಿ ಆಗಲ್ಲ ಅಂತ ಹೇಳೋರು ಯಾರೋ ಮುಖ್ಯಮಂತ್ರಿಗಳು. ಇವತ್ತು ಅದ್ರ ಪ್ರಕಾರ ಇಲ್ಲಿ ಆಗಿದೆ. ನಾಳೆ ಬೆಳಗ್ಗೆ ಮುಖ್ಯಮಂತ್ರಿಗಳು ನಮ್ಮನ್ನ ಕರೆದಿಲ್ಲ, ಕರೆದ್ರೆ ನಾವು ಹೋಗ್ತೀವಿ. ಹೈಕಮಾಂಡು ಮುಖ್ಯಮಂತ್ರಿಗಳು ನಮ್ಗೆ ವಿಶೇಷವಲ್ವಾ, ನಮ್ಮ ಪಕ್ಷ ಅಧ್ಯಕ್ಷರು, ನಮ್ಮ ಜಿಲ್ಲಾ ಮಂತ್ರಿಗಳು ಏನಾದರೂ ಕರೆದ್ರೆ ಹೋಗ್ತೀವಿ, ಅವ್ರು ಏನು ಹೇಳ್ತಾರೋ ನಾವು ಕೇಳ್ತೀವಿ.